ಆಕ್ಚುಲಿ ಜಾಸ್ತಿನೇ ಬಂದಿದೆ.
Thank you.
ನಮಗೇನಾಯ್ತು, ಒಂದು ವಾರ ಸ್ವಲ್ಪ ಅಡ್ವಾನ್ಸ್ ಆಗಿರೋದ್ರಿಂದ ಸೀಸನ್ ಸ್ವಲ್ಪ ನಮ್ಗೆ ಮೊದಲನೇ ಬಂತು ಸರ್.
ಆಮೇಲೆ ಈ ಬರ ಪರಿಹಾರ ಬಗ್ಗೆ ನಾವೇನ್ ತಿಳ್ಕೊಂಡ್ಬಿಟ್ಟಿವಿ, ಬರಗಾಲ ಪರಿಹಾರ ಅಂದ್ರೆ ಪರಿಹಾರ ಬರ್ತಂತ ಜನರಲ್ ಆಗಿ ಜನ ರೈತರು ಚೆನ್ನಾಗಿದ್ರು. ಈಗ ಏನಾಗ್ಬಿಡತ್ತೆ, ನೀವು ಸರ್ವೆ ಮಾಡ್ತಕ್ಕಂಥ ಸಂದರ್ಭ ಬಹಳ ತೋರಿಸಿದ್ರ ಸಲುವಾಗಿ ಅದು ಪರಿಹಾರ ಬರೋದಿಲ್ಲ ಅಂತ ರೈತರ ಕಂಪ್ಲೇಂಟ್ ಬಂತು. ಅದಕ್ಕೆ ಈಗ ಸಾಹೇಬ್ರಲ್ಲಿ ಹೋದಾಗೂ ಅಂತ ಪ್ರಶ್ನೆ.
ಅಂದ್ರೆ ಕಟಾವು ಮಾಡಿರುವಂತಹ ಇದನ್ನ ಕಟಾವು ಆಗಿದೆ ಅಂತ ನಮೂದಾಗಿದೆ ಸರ್.
ಈ ಸಿಸ್ಟಮ್ ಬದಲಿ ಆಗಿರೋ ಮೊದ್ಲೇ ನಂಗೆ ಪರಿಹಾರ ಕೊಡಕತ್ತೀರೋ ಏನ್?
ಸರ್, ಇದು ಇನ್ಪುಟ್ ಸಬ್ಸಿಡಿ ಅದು more than thirty three percent loss ಇದ್ರೆ ಮಾತ್ರ ಕೊಡಬೇಕು ಅಂತ ಇದೆ sir. So as per the N D R F and S D R F norms ಪ್ರಕಾರ ಕಂದಾಯ ಇಲಾಖೆಯಿಂದ ನೇರವಾಗಿ ಹಣ ಜಮಾ ಆಗಿದೆ ಸರ್. ಕ್ರಾಪ್ ಲಾಸ್ more than thirty three.
ಈಗ ಡಿ ಸಿ ನೀವು ನೀವು ಕೆಲವು ಕಡೆ ಇವು
ಈ ಫಸ್ಟ್ ಪ್ರಶ್ನೆಗೆ he has asked very rightful question.
ಎಸ್.
ಈಗೇನು ನೀವು N D R F thirty three percent ಮಾತ್ರ ಅಂದ್ರೆ ಸ್ಟೇಟ್ ಆವರೇಜ್ ತಗೊಳ್ತಾರೆ, ಡಿಸ್ಟ್ರಿಕ್ಟ್ ಆವರೇಜ್ ತಗೊಳ್ತಾರೆ? Thirty three percent what is?
Sir, ಪ್ರತಿ ಇಂಡಿವಿಜುವಲ್ ಕ್ರಾಪೇ ಬರ್ತದೆ.